ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂತಂದಿದ್ರೆ ಇವತ್ತ ನಾನು ಇಲ್ಲಿ ಮಾತಾಡ್ಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಆದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಸ್ಮರಿಸ್ತಾನೆ ಇರ್ತೀವಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ನೀವು ಮಾಡ್ಕೊಳ್ಳಿ, ಅಥವಾ ನಾವು ನಮ್ಮ ಕೈಯಲ್ಲಿ ಏನಾಗುತ್ತೋ ಅನ್ನೋದನ್ನ ನಾವು ಮಾಡಿ ತೋರಿಸ್ತೀವಿ. ಇಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈ ರೀತಿಯ ಮಾತುಗಳನ್ನು ಆಡೋದನ್ನ ಬಿಟ್ಟು ಮೊದಲು ನಿಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ. ನಮ್ಮ ಭಾರತ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರು ಬಾಬಾ ಸಾಹೇಬ್ರ ಬಗ್ಗೆ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಫ್ಯಾಷನ್ ಆಗಿದೆ ಅಂತ ಹೇಳ್ತಾರೆ. ಅವ್ರು ಇವತ್ತೇ ಅಲ್ಲ, ಅವರ ತಾತ ಮುತ್ತಾತರ ಕಾಲದಿಂದಲೂ ಸಹ ಅಂಬೇಡ್ಕರ್ ಕಂಡ್ರೆ ಆಗಲ್ಲ. ಇದು ನಿಜ, ಇದು ದೇಶ ಕಂಡ ಸತ್ಯ ಇದು. ಕಾರಣ, ಈ ಪುರೋಹಿತ ಶಾಹಿಗಳಿಗೆ ಬೇಕಾದಂಥದ್ದು, ಈ ಬಿಜೆಪಿ RSSಗೆ ಬೇಕಾದಂಥದ್ದು ನಮ್ಮ ಸಂವಿಧಾನದಲ್ಲಿ ಇಲ್ಲ. ಇದು ವಾಸ್ತವಾಂಶ. ನಮ್ಮ ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ ಇದೆ, ಸೋದರತ್ವ ಇದೆ, ರಾಜಕೀಯವಾಗಿ ಎಲ್ಲರೂ ಸಮಾನವಾಗಿ ಬೆಳೆಯಬೇಕು, ಆರ್ಥಿಕವಾಗಿ ಎಲ್ಲರೂ ಸಮಾನವಾಗಿರಬೇಕು ಅಂತ ಸಂವಿಧಾನದಲ್ಲಿ ಎಲ್ಲರೂ ಭ್ರಾತೃತ್ವದಿಂದ ಬದುಕಬೇಕು, ಸೋದರತ್ವದಿಂದ ಬದುಕಬೇಕು ಅಂತ ಸಂವಿಧಾನದಲ್ಲಿದೆ.
ಎಲ್ರಿಗೂ ಜೈ ಭೀಮ್. ಏನು 18ನೇ ತಾರೀಕಿಂದ ಇಡೀ ಭಾರತದಾದ್ಯಂತ ಹೋರಾಟಗಳು, ಧಿಕ್ಕಾರಗಳು ಏನು ನಡೀತಾ ಇದೆ, ಮಾನ್ಯ ಕೇಂದ್ರ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡಿರುವಂಥ ಅವಹೇಳನಕಾರಿ ಪದಗಳೇನಿದೆ, ಆ ಪದಗಳಿಗೆ ಅವರು ಕ್ಷಮೆ ಯಾಚಿಸಿ ಅವರ ಗೃಹ ಸಚಿವ ಸ್ಥಾನದಿಂದ ಅವರು ರಾಜೀನಾಮೆ ನೀಡಬೇಕಂದ್ಬಿಟ್ಟು ನಾವಿವತ್ತು ಪ್ರಬುದ್ಧ ಪ್ರಜಾವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಬಂಧುಗಳೇ, ಇವತ್ತೇನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಅವ್ರು ಹೇಳ್ತಾರೆ, ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅನ್ನೋದು ಫ್ಯಾಷನ್ ಆಗ್ಬಿಟ್ಟಿದೆ, ಅದ್ರ ಬದಲು ದೇವರ ಸ್ಮರಣೆ ಮಾಡಿದ್ರೆ ನಿಮ್ಗೆ ಏಳೇಳು ಜನ್ಮಗಳ ಪುಣ್ಯ ಸಿಗ್ತಾ ಇತ್ತು ಅಂತ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿಯಾದಂಥ ಪದಗಳನ್ನ ಬಳಸಿ ಅವರು ಮಾತಾಡೋದು ನಿಜಕ್ಕೂ ಕೂಡ ಇದು ದುರಂತ. ಯಾಕಂತಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೇವಲ ನಮ್ಮ ಭಾರತ ದೇಶಕ್ಕೆಲ್ಲ, ಅವರು ಇವತ್ತು ವಿಶ್ವ ಮಾನವರಾಗಿ ಬೆಳೆದಿದ್ದಾರೆ. The symbol of knowledge ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕರೀತಾರೆ. ಅವ್ರು ಹೇಳೋ ಪ್ರಕಾರ ದೇವ್ರ ಸ್ಮರಣೆ ಮಾಡಿದ್ರೆ ಏಳೇಳು ಜನ್ಮಗಳು ಪುಣ್ಯ ಸಿಕ್ಕಾಗಿದ್ರೆ ಬಂಧುಗಳೇ, ನೀವೆಲ್ಲರೂ ಕೂಡ ತಿಳ್ಕೋಬೇಕು, ಇವತ್ತು ದೇವರು ಸ್ಮರಣೆ ಮಾಡಿ ಈ ದೇಶದ ಹೆಣ್ಣು ಮಕ್ಕಳನ್ನ ದೇವದಾಸಿಗಳನ್ನಾಗಿ ಮಾಡಿದ್ರು. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಹೆಣ್ಣು ಮಕ್ಕಳನ್ನ ಪ್ರಧಾನಿಗಳನ್ನಾಗಿ ಮಾಡಿದ್ರು, ರಾಷ್ಟ್ರಪತಿಗಳನ್ನಾಗಿ ಮಾಡಿದ್ರು ಅನ್ನೋದನ್ನ ಮಾತ್ರ ತಾವ್ಯಾರು ಕೂಡ ಮರೆಯಂಗಿಲ್ಲ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಒಂದು ಸಂವಿಧಾನದ ಅಡಿಯಲ್ಲಿ ಇವರು ಕೂಡ ಏನು ಗಡಿಪಾರಾದಂತ ಒಬ್ಬ ವ್ಯಕ್ತಿ ಇವತ್ತು ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಕಾರಣ. ಅವರ ಸ್ಮರಣೆ ಬಿಟ್ಟು ಬೇರೆ ಯಾರು ಸರ್ ಸ್ಮರಣೆ ಮಾಡ್ಬೇಕು ಅನ್ನೋದನ್ನ ನಾವು ಇವತ್ತು ಪ್ರಶ್ನೆ ಮಾಡ್ಬೇಕಾಗತ್ತೆ. ಇವತ್ತು ನಾನು ಕೂಡ ಏನು ನಾ ಆಸ್ತಿಕನಾಗಿದ್ದಾಗ ನಾನು ಮಾಲೆ ಹಾಕೊಂಡು ಅಯ್ಯಪ್ಪ ಸ್ವಾಮಿಗೆ ಶಬರಿಮಲೆಗೆ ಹೋಗಿದ್ದೇನೆ, ಓಂ ಶಕ್ತಿಗೆ ಹೋಗಿದ್ದೇನೆ. ಆದ್ರೆ ನನ್ನ ಕಷ್ಟಗಳಿಗೆ ಯಾವ ಅಯ್ಯಪ್ಪನೂ ಬಂದಿಲ್ಲ, ಯಾವ ಓಂ ಶಕ್ತಿನೂ ಬಂದಿಲ್ಲ. ನನ್ನ ಕಷ್ಟಗಳಿಗೆ ಸ್ಪಂದಿಸಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನ. ಈ ದೇಶದ ಯಾವುದೇ ವ್ಯಕ್ತಿಯಾಗಲಿ ಕಷ್ಟ ಅಂದಾಗ, ಅವನಿಗೆ ಯಾವುದೇ ಸಮಸ್ಯೆ ಆದಾಗ ಅವರನ್ನ ಕಾಪಾಡೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತ ಸಂವಿಧಾನನೇ ಹೊರತು ಯಾವುದೇ ದೇವರುಗಳಲ್ಲ. ಇವತ್ತು ಈ ಅಮಿತ್ ಶಾ ಅವರ ಮನಸ್ಸಲ್ಲಿರುವಂತ ಒಂದು ಸತ್ಯವನ್ನ, ಕೋಮುವಾದಿಯ ಒಂದು ಮನಸ್ಥಿತಿಯನ್ನ ಅವರು ಬಿಚ್ಚಿಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ನಿಜವಾಗ್ಲೂ ಕೂಡ ಅವರ ಮನಸ್ಥಿತಿಯನ್ನು ಅವರು ಬಿಚ್ಚಿಟ್ಟಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ಬೇಕು. ನಮ್ಮ ದೇಶದ ದಲಿತರೆಲ್ಲರೂ ಕೂಡ, ಬಹುಸಂಖ್ಯಾತರೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು, ಇವತ್ತು ಬಿಜೆಪಿ ಅವರ, RSS ಅವರ ಒಂದು ಮನಸ್ಥಿತಿ ಏನು ಅನ್ನೋದನ್ನ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಇವರು ಇದೇ ಏನು MP election ಸಂಬಂಧ ಸಂದರ್ಭದಲ್ಲಿ ನನಗೆ 400 ಸೀಟ್ ಕೊಡಿ, 400 ಸೀಟ್ ಕೊಡಿ ಅಂತ ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ, ಇದೇ ಕೋಮುವಾದಿ ಮನಸ್ಥಿತಿಯನ್ನು ಇಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರ್ದಿರೋಂಥ ಒಂದು ಸಂವಿಧಾನವನ್ನ ಬದಲಾವಣೆ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರು 400 ಸೀಟ್ಗಳನ್ನ ಕೇಳ್ತಾ ಇದ್ರು. ಆದ್ರೆ ನಿಮ್ಮ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮನುವಾದಿಗಳಿಗೆ ತಕ್ಕ ಉತ್ತರವನ್ನ ಕೊಟ್ಟು ಇವತ್ತು ಒಕ್ಕೂಟದ ಮುಖಾಂತರ ನೀವು ಸರ್ಕಾರವನ್ನ ರಚನೆ ಮಾಡಿಕೊಂಡಿದ್ದೀರಿ. ಈ ರೀತಿಯಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೆಸರನ್ನ ಅವಹೇಳನವಾಗಿ ನೀವು ಮತ್ತೊಮ್ಮೆ ಮಾತಾಡಿದ್ದೆ ಆದ್ರೆ ಈ ದೇಶದಲ್ಲಿ ನಿಮ್ಮ ಒಂದು ನೆಲೆನೇ ಇಲ್ಲದೆ ಆಗತ್ತೆ, ನೀವು ಸಂಪೂರ್ಣವಾಗಿ ಇಲ್ಲಿ ನಾಶ ಆಗೋಗ್ತೀರಾ ಅನ್ನೋದನ್ನ ತಾವು ನೆನ್ಪಿಟ್ಕೋಬೇಕಾಗತ್ತೆ ಅಮಿತ್ ಶಾ ಅವರೇ. ಇವತ್ತೇನು ಇಡೀ ನಿಮ್ಮ ಬಿಜೆಪಿ ಮತ್ತೆ RSSನವರು ಇವತ್ತು ಸಾವರ್ಕರ್ ಸಾವರ್ಕರ್ ಅಂತ ಏನು ನೀವು ಸನಾತನ ಧರ್ಮದ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದೀರಾ, ಇವತ್ತು ನಿಮ್ಮನ್ನೆಲ್ಲ ಕೂಡ ಕಾಪಾಡ್ತಾ ಇರೋದು ಸನಾತನ ಧರ್ಮದ ಗ್ರಂಥಗಳಲ್ಲ, ದೇವರುಗಳಲ್ಲ, ನಿಮ್ಮ ಸಾವರ್ಕರ್ ಅಲ್ಲ, ನಿಮ್ಮ ಹೆಗಡೆಯವರಲ್ಲ, ನಿಮ್ಮ ಮೋಹನ್ ಭಗವತ್ ಅಲ್ಲ, ನಿಮ್ಮನ್ನೆಲ್ಲ ಕೂಡ ಕಾಪಾಡ್ತಾ ಇರೋದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನ. ಇವತ್ತು ನೀವು ಇಷ್ಟು ದೊಡ್ಡ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇಷ್ಟು ದೊಡ್ಡ ಅವಹೇಳನಕಾರಿ ಭಾಷಣವನ್ನ ಮಾಡಿದ್ರು ಕೂಡ ಇವತ್ತು ಕೂಡ ನೀವು ಒಂದು ರಕ್ಷಣೆಯನ್ನ ಪಡೀತಾ ಇದ್ದೀರಂತಂದ್ರೆ ಅದು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಒಂದು ಹಕ್ಕೆ. ಅದರಡಿಯಲ್ಲೇ ಇವತ್ತು ಈ ದೇಶದ ದಲಿತರಿಂದ, ಈ ದೇಶದ ಅಂಬೇಡ್ಕರ್ ವಾದಿಗಳಿಂದ ನೀವು ಇನ್ನೂ ಉಳ್ಕೊಂಡಿದ್ದೀರಾ ಅನ್ನೋದನ್ನ ತಾವು ಅರ್ತ್ಕೋಬೇಕು ಅಂತ ಹೇಳ್ತಾ, ಏನು ಇನ್ನೊಂದ್ಸರಿ ಮತ್ತೊಮ್ಮೆ ನೀವೇನಾದ್ರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡೋದೇ ಆದ್ರೆ ನಾವು ನಮ್ಮ ಹೋರಾಟಗಳನ್ನ ತೀವ್ರವಾಗಿ ತೀವ್ರ ಸ್ವರೂಪಕ್ಕೆ ನಾವು ತಗೊಂಡೋಗ್ತೀವಿ ಅಂತ ಈ ಮುಖಾಂತರ ಹೇಳ್ತಾ ಇದ್ದೀವಿ. ಅಮಿತ್ ಶಾ ಅವರೇ, ನೀವು ಗೃಹ ಮಂತ್ರಿಗಳಾಗಿದ್ದೀರಾ ಅಂತ ಮಾತ್ರಕ್ಕೆ ನಿಮ್ಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ.
ನೀವು ಕಾಂಗ್ರೆಸ್ನವ್ರ ಬಗ್ಗೆ ಏನಾದರೂ ಮಾತಾಡ್ಕೊಳ್ಳಿ, ನಿಮ್ಮ ರಾಜಕೀಯವಾಗಿ ಏನಾದರೂ ನೀವು ಭಾಷಣಗಳು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಂಧುಗಳೇ, ಏನು ನಮ್ಮ ಭಾರತ ದೇಶದ ಗೃಹ ಮಂತ್ರಿಗಳಾದ ಅಮಿತ್ ಶಾ ರವರು ಬಾಬಾ ಸಾಹೇಬ್ರ ಬಗ್ಗೆ ಅಂಬೇಡ್ಕರ್ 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 ಪೇಷನ್ ಆಗಿದೆ ಅಂತ ಹೇಳ್ತಾರೆ. ಅವ್ರು ಇವತ್ತೇ ಅಲ್ಲ, ಅವ್ರ ತಾತ ಮುತ್ತಾತರ ಕಾಲದಿಂದಲೂ ಸಹ ಅಂಬೇಡ್ಕರ್ ಕಂಡ್ರೆ ಆಗಲ್ಲ. ಇದು ನಿಜ, ಇದು ದೇಶ ಕಂಡ ಸತ್ಯ ಇದು. ಕಾರಣ, ಈ ಪುರೋಹಿತ ಶಾಹಿಗಳಿಗೆ ಬೇಕಾದಂಥದ್ದು, ಈ ಬಿಜೆಪಿ RSSಗೆ ಬೇಕಾದಂಥದ್ದು ನಮ್ಮ ಸಂವಿಧಾನದಲ್ಲಿ ಇಲ್ಲ. ಇದು ವಾಸ್ತವಾಂಶ. ನಮ್ಮ ಸಂವಿಧಾನದಲ್ಲಿ ಸಮಾನತೆ, ಭ್ರಾತೃತ್ವ ಇದೆ, ಸೋದರತ್ವ ಇದೆ, ರಾಜಕೀಯವಾಗಿ ಎಲ್ಲರೂ ಸಮಾನವಾಗಿ ಬೆಳೆಯಬೇಕು, ಆರ್ಥಿಕವಾಗಿ ಎಲ್ಲರೂ ಸಮಾನವಾಗಿರಬೇಕು ಅಂತ ಸಂವಿಧಾನದಲ್ಲಿ ಎಲ್ಲರೂ ಭ್ರಾತೃತ್ವದಿಂದ ಬದುಕಬೇಕು, ಸೋದರತ್ವದಿಂದ ಬದುಕಬೇಕು ಅಂತ ಸಂವಿಧಾನದಲ್ಲಿದೆ. ಇವರ ಮನಸ್ಥಿತಿಗೆ ತಕ್ಕಾಗೆ ಹೆಣ್ಣಿನ ಶೋಷಣೆ ಬಗ್ಗೆ ಇಲ್ಲ, ದಲಿತರ ಮೇಲೆ ದೌರ್ಜನ್ಯ ಮಾಡಬೇಕು ಇಲ್ಲ, ಇದೆಲ್ಲ ಇಲ್ಲ. ಇಲ್ಲದಿದ್ದಕ್ಕೋಸ್ಕರನೇ ಇವರು ಮನಸ್ಫೂರ್ತಿಯನ್ನ ತರಬೇಕು ಅಂತ ನನಗೆ 400 ಸೀಟ್ ಬಂದ್ರೆ ಸಾಕು, ನಾವು ಈ ರಾಷ್ಟ್ರ, ಈ ದೇಶವನ್ನ ಹಿಂದೂ ರಾಷ್ಟ್ರ ಮಾಡ್ತೀವಿ ಅಂತ ಘೋಷಣೆ ಮಾಡ್ತಾರೆ. ಇವರು ನಮ್ಮ ಯಾರೋ ಹೆಗ್ಡೆ ಅವರು, ಅನಂತ್ ಕುಮಾರ್ ಹೆಗ್ಡೆ ಅವರು, ನಾವು ಬಂದಿರೋದೇ ಸಂವಿಧಾನ ಬದಲಾವಣೆ ಮಾಡಬೇಕಂತಾರೆ. ಈಶ್ವರಪ್ಪ, ನಾವು ತ್ರಿವರ್ಣ ಧ್ವಜ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನುಮೋದನೆ ಮಾಡಿದ ತ್ರಿವರ್ಣ ಧ್ವಜವನ್ನು ಬದಲಾವಣೆ ಮಾಡಬೇಕು ಅಂತಾರೆ. ಈಶ್ವರಪ್ಪರವರು ಈಶ್ವರಪ್ಪರ ಸ್ಥಾನದಲ್ಲಿ, ಸಚಿವ ಸ್ಥಾನದಲ್ಲಿದ್ದಾಗ ಹೇಳಿದ ಮಾತಿದು. ಇವರು ಪರಂಪರೆ ಏನಾಗ್ತಾ ಇದೆ ಅಂದ್ರೆ, ಗೋಲ್ವಾರ್ಕರ್ ಆಗ್ಬೋದು, ಸಾರ್ವರ್ಕರ್ ಆಗ್ಬೋದು, ಹೆಗ್ಡೆಯವರಾಗ್ಬೋದು, ಇವರೆಲ್ಲ ಅಂಬೇಡ್ಕರ್ ವಿರೋಧಿಗಳು. ಆ ಸಂತತಿಯಿಂದ ಬಂದಿರಂತವ್ರು ಈ ಬಿಜೆಪಿಯಲ್ಲಿ ಇರ್ತಕ್ಕಂಥ ಕೆಲವು ನಾಯಕರು. ಆದ್ರಿಂದ ಏನಾದ್ರೂ ನಮ್ಮ ಆ ಬಿಜೆಪಿಯಲ್ಲಿ ಇರ್ತಕ್ಕಂತಹ ನಮ್ಮ ದಲಿತ ನಾಯಕರಿಗೆ ಮಾನ ಮರ್ಯಾದೆ ಇದ್ದಿದ್ರೆ ಇದನ್ನೆಲ್ಲ ಪ್ರಶ್ನೆ ಮಾಡಬೇಕು. ನಿಮ್ಮ ರಾಮ ನಿಮ್ಗೆ ಓಟ್ ಕೊಟ್ಟಿಲ್ಲ, ನಿಮ್ಮ ಕೃಷ್ಣ ನಿಮ್ಗೆ ಓಟ್ ಕೊಟ್ಟಿಲ್ಲ, ನಿಮ್ಮ ಮೋದಿ ನಿಮ್ಗೆ ಓಟ್ ಕೊಟ್ಟಿಲ್ಲ, ನಿಮ್ಮ ಹೆಗ್ಡೆವಾರು ಓಟ್ ಕೊಟ್ಟಿಲ್ಲ, ನಿಮ್ಮ ಅಮಿತ್ ಶಾ ಅವರು ಓಟ್ ಕೊಟ್ಟಿಲ್ಲ, ನಿಮ್ಮ ಗೋಲ್ವಾರ್ಕರ್ ಓಟ್ ಕೊಟ್ಟಿಲ್ಲ. ನಮ್ಮಪ್ಪ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಓಟ್ ಹಕ್ಕನ್ನು ಕೊಟ್ಟಿದ್ದು. ನಿಮಗೇನಾದ್ರೂ ಬಾಬಾ ಸಾಹೇಬ್ರ ವಿರುದ್ಧವಾಗಿ ಮಾತಾಡಬೇಕು ಅಂದ್ರೆ ಮೊದಲು ನೀವು ಒಂದು ಕೆಲಸ ಮಾಡಿ, ದಯವಿಟ್ಟು ಚುನಾವಣಾ ಆಯೋಗಕ್ಕೆ ಒಂದು ಪತ್ರ ಬರೀರಿ. ಬಾಬಾ ಸಾಹೇಬ್ರೆ ಅಂದ್ರೆ ನಮ್ಗಾಗಲ್ಲ, ಸಂವಿಧಾನ ಅಂದ್ರೆ ನಮ್ಗಾಗಲ್ಲ, ಆದ್ರಿಂದ ಬಾಬಾ ಸಾಹೇಬ್ರು ಕೊಟ್ಟಂತ ಓಟ್ ಹಕ್ಕು ನಮ್ಗೆ ಬೇಡ, ನಮ್ಮನ್ನ ವೋಟ್ ಹಕ್ಕಿಂದ ರದ್ದುಗೊಳಿಸಿ ಅಂತ ಒಂದು ಪತ್ರ ಬರೀರಿ, ನಿಮ್ಗೆ ಏನಾದ್ರು ತಾಕತ್ತಿದ್ರೆ. ಅದನ್ನು ಬಿಟ್ಟು ಬಾಬಾ ಸಾಹೇಬರು ಫ್ಯಾಷನ್ ಅಲ್ಲ, ಬಾಬಾ ಸಾಹೇಬರು ಈ ದೇಶದ ಮಹಾನ್ ನಾಯಕ, ಈ ದೇಶದ ಮಹಾಶಕ್ತಿ, ಈ ದೇಶದ ಬೆಂಕಿ, ಬೆಂಕಿ ಇದ್ದಂಗೆ ಅವರು ಬಾಬಾ ಸಾಹೇಬರು. ಬಾಬಾ ಸಾಹೇಬ್ರನ್ನ ಹೀನಾಯವಾಗಿ ಮಾತಾಡೋದು ನಿಮ್ಮ ರೂಢಿ ಆಗ್ಬಿಟ್ಟಿದೆ. ನೀವು ಮನಸ್ಥಿತಿಗಳು ಕೋಮುವಾದಿ ಮನಸ್ಥಿತಿಗಳು ನಿಮ್ದು. ಆ ಕೋಮುವಾದಿ ಮನಸ್ಥಿತಿಗಳಿಂದಾನೇ ಬಾಬಾ ಸಾಹೇಬ್ರು ಅಂದ್ರೆ ನಿಮ್ಗೆ ಆಗಲ್ಲ. ನಿಮ್ಗೇನಾದ್ರೂ ಬಾಬಾ ಸಾಹೇಬ್ರು ಬೇಡ, ಸಂವಿಧಾನ ಬೇಡ ಅಂದ್ರೆ ನೀವು ಮೊದಲು ಇಲ್ಲಿಂದ ಪಾಕಿಸ್ತಾನಕ್ಕೆ ತೊಲಗಿ ಅಂತ ಹೇಳ್ತಾ, ಇನ್ನು ಮುಂದೆ ಏನಾದ್ರು ನಾವು ಅಂಬೇಡ್ಕರ್ ಬಗ್ಗೆ ಆಗ್ಬೋದು, ಸಂವಿಧಾನ ಬಗ್ಗೆ ಏನಾದ್ರೂ ಮಾತಾಡಂಗಿದ್ರೆ ನೀವು ಈ ದೇಶ ಬಿಟ್ಟು ತೊಲಗಿ, ಇದೆಲ್ಲ ಎಣ್ಣೆ ಮಾತಿಲ್ಲ. ಆದ್ರಿಂದ ತಾವು ಏನಾದ್ರು ಸ್ವಲ್ಪ ಜ್ಞಾನ ಇದ್ರೆ ಸಂವಿಧಾನ ಒಂದ್ ಕಡೆ ಸಂವಿಧಾನ ಪೂಜೆ ಮಾಡ್ತೀರಾ, ಒಂದ್ ಕಡೆ ಸಂವಿಧಾನ ಬೇಡ ಅಂತೀರಾ, ಅಂಬೇಡ್ಕರ್ನ ಒಂದ್ಸಲ ಮುಕ್ತೀರಾ, ಅಂಬೇಡ್ಕರ್ನ ಹೀನಾವಾಗಿ ಮಾತಾಡ್ತೀರಾ. ಇದನ್ನೆಲ್ಲ ಬಿಟ್ಟು, ಈ ನಾಟಕಗಳೆಲ್ಲ ಬಿಟ್ಟು ನೀವು ಸಂವಿಧಾನ ಗೌರವ ಕೊಡಿ, ಅಂಬೇಡ್ಕರ್ ಅವರಿಗೆ ಗೌರವ ಕೊಡಿ ಅಂತ ಹೇಳ್ತಾ, ನಿಮಗೆ ಇಡೀ ದೇಶ ಛೀಮಾರಿ ಆಗ್ತಾ ಇದೆ, ಇಡೀ ದೇಶ ನಿಮ್ಗೆ ಧಿಕ್ಕಾರಗಳಾಗ್ತಾ ಇದೆ. ಇದನ್ನೆಲ್ಲ ತಿಳ್ಕೊಂಡು ನೀವು ಅಂಬೇಡ್ಕರ್ ಶಕ್ತಿ ಏನು, ಸಂವಿಧಾನ ಶಕ್ತಿ ಏನು ಅಂತ ತಿಳ್ಕೊಳ್ಳಿ. ದಯವಿಟ್ಟು ತಿಳ್ಕೊಂಡು ಇನ್ನಾದ್ರೂ ಕ್ಷಮೆ ಕೇಳಿ, ಈ ದೇಶದ ಜನತೆಗೆ ಕ್ಷಮೆ ಕೇಳಿ. ಈ ದೇಶದ ಜನತೆ 140 ಕೋಟಿ ಜನ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರೋದು. 140 ಕೋಟಿ ಜನನು ಸಂವಿಧಾನ ಇದ್ರೆ.
ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಫ್ಯಾಷನ್ ಅಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ಬದುಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಮ ಜೀವನ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ಶಿಕ್ಷಣ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ನಮ್ಮ ಉದ್ಯೋಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ನಮ್ಮ ಸಂಪೂರ್ಣ ಜೀವನ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಇಲ್ಲ ಅಂತಂದಿದ್ರೆ ಇವತ್ತ ನಾನು ಇಲ್ಲಿ ಮಾತಾಡ್ಲಿಕ್ಕೂ ಕೂಡ ಆಗ್ತಾ ಇರ್ಲಿಲ್ಲ. ಆದ್ರಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾವು ಸ್ಮರಿಸ್ತಾನೆ ಇರ್ತೀವಿ. ನಿಮ್ಮ ಕೈಯಲ್ಲಿ ಏನಾಗುತ್ತೋ ನೀವು ಮಾಡ್ಕೊಳ್ಳಿ, ಅಥವಾ ನಾವು ನಮ್ಮ ಕೈಯಲ್ಲಿ ಏನಾಗುತ್ತೋ ಅನ್ನೋದನ್ನ ನಾವು ಮಾಡಿ ತೋರಿಸ್ತೀವಿ. ಇಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಈ ರೀತಿಯ ಮಾತುಗಳನ್ನ ಆಡೋದನ್ನ ಬಿಟ್ಟು ಮೊದಲು ನಿಮ್ಮ ಗೃಹ ಮಂತ್ರಿ ಸ್ಥಾನಕ್ಕೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತ ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀವಿ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ.
ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ.
ಅಮಿತ್ ಶಾ ಅವರೇ ರಾಜೀನಾಮೆ ಕೊಡಿ.